ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Sankranti ಅಂದರೆ ಏನು? ಈ ಮಕರ ಸಂಕ್ರಮಣ ನಮಗೆ ಯಾವ ದಿನ ಬಂದಿದೆ, ಆ ದಿನ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುವನ್ನು ನಾವು ಬೆರೆಸಿ ಸ್ನಾನ ಮಾಡಬೇಕು, ಹಾಗೆಯೇ ಯಾವ ವಸ್ತುವನ್ನು ದಾನ ಕೊಟ್ಟರೆ ನಮ್ಮ ದಾರಿದ್ರ್ಯ ಕಳೆಯುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೂರ್ಯ ತನ್ನ ದಿಕ್ಕನ್ನು ಬದಲಾಯಿಸುವ ಮಹಾದಿನವೇ ಸಂಕ್ರಾಂತಿ. ಒಂದು ವರ್ಷದಲ್ಲಿ ಹನ್ನೆರಡು ಮಾಸಗಳಿರ್ತವೆ. ಅವುಗಳಲ್ಲಿ ಎರಡು ಭಾಗಗಳಾಗಿ ಮಾಡಿದರೆ ಉತ್ತರಾಯಣ ಮತ್ತು ದಕ್ಷಿಣಾಯಣ ಅಂತ. ವರ್ಷದಲ್ಲಿ ಆರು ತಿಂಗಳು ದಕ್ಷಿಣದ ಕಡೆಗೆ, ಉಳಿದ ಆರು ತಿಂಗಳು ಉತ್ತರದ ಕಡೆಗೆ ಸೂರ್ಯನ ಪಯಣ ನಡೀತಾನೆ ಇರುತ್ತೆ. ಪ್ರತಿ ವರ್ಷ ಸಂಕ್ರಮಣ ದಿನದಂದು ಸೂರ್ಯ ದಕ್ಷಿಣದಿಂದ ಉತ್ತರಕ್ಕೆ ಪಯಣವನ್ನು ಆರಂಭ ಮಾಡ್ತಾನೆ. ಇದನ್ನು ಉತ್ತರಾಯಣ ಅಂತ ಕರಿತೀರಿ. ಈ ದಿನವನ್ನೇ ನಾವು ಸಂಕ್ರಾಂತಿ ಅಂತ ಆಚರಣೆ ಮಾಡ್ತೀವಿ. ಉತ್ತರಾಯಣ ಅಂದ್ರೇ ಪುಣ್ಯಕಾಲ, ಶ್ರೇಷ್ಠವಾದ ಕಾಲ ಅಂತ ಹೇಳ್ಬೋದು ಸ್ನೇಹಿತರೆ. ಈ ದಿನ ನಾವು ನದಿಗಳಲ್ಲಿ, ಸರೋವರಗಳಲ್ಲಿ ಸ್ನಾನ ಮಾಡೋದು, ಜಪ ತಪ ಧ್ಯಾನ ಮಾಡೋದ್ರಿಂದ ನಮಗೆ ಪಾಪಗಳೆಲ್ಲ ಕಳೆದು ಪುಣ್ಯ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನು ಉತ್ತರಾಯಣ ಪುಣ್ಯಕಾಲದಲ್ಲಿ ಮೃತಪಟ್ಟರೆ ಅವರು ಸ್ವರ್ಗಸ್ಥರಾಗ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಹಾಗಾಗಿನೇ ಇಚ್ಛಾಮರಣಧಾರಿಯಾದ ಭೀಷ್ಮರು ಪ್ರಾಣ ಬಿಡೋದಕ್ಕೆ ಉತ್ತರಾಯಣದ ಪರ್ವಕಾಲವನ್ನೇ ಆಯ್ದುಕೊಂಡ್ರು ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಉತ್ತರಾಯಣದಲ್ಲಿ ಮೃತಪಟ್ಟವರು ಮುಕ್ತಿಯನ್ನು ಹೊಂದುತ್ತಾರೆ. ಅದೇ ರೀತಿಯಾಗಿ ದಕ್ಷಿಣಾಯಣದಲ್ಲಿ ಪ್ರಾಣ ಬಿಟ್ಟವರು ಪುನಃ ಮತ್ತೆ ಮತ್ತೆ ಅವರು ಜನನ ಆಗ್ತಾನೆ ಇರುತ್ತೆ ಅಂತ ಅರ್ಥ. ಈ ಉತ್ತರಾಯಣ ಎಷ್ಟು ಪುಣ್ಯಕಾಲ ಅಂತ ಅಂದರೆ, ಕೃತಯುಗದಲ್ಲಿ ಶಿವ ಮತ್ತು ಪಾರ್ವತಿಯರ ವಿವಾಹ ಆಗಿದ್ದು, ಬ್ರಹ್ಮದೇವನು ಈ ಜಗತ್ತಿನಲ್ಲಿ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ್ದು, ಹಾಗೆಯೇ ಇಂದ್ರನಿಗೆ ಗೌತಮರು ಶಾಪ ವಿಮೋಚನೆಯಾಗಿದ್ದು, ಮತ್ತು ನಾರಾಯಣನು ವರಹ ಅವತಾರದಿಂದ ಭೂಮಿಯ ಮೇಲೆ ಪಾದಸ್ಪರ್ಶವಾಗಿದ್ದು, ಸಮುದ್ರ ಮಂಥನದಲ್ಲಿ ಮಹಾಲಕ್ಷ್ಮಿ ಅವತರಿಸಿದ್ದು, ಹಾಗೆಯೇ ಋಷಿಮುನಿಗಳು ತಪಸ್ಸಿಗೆ ಆಯ್ಕೆ ಮಾಡಿರೋದು ಕೂಡ ಈ ಉತ್ತರಾಯಣದ ಕಾಲದಲ್ಲಿ. ಉತ್ತರಾಯಣ ಕಾಲದಲ್ಲಿ ನಾವು ನದಿ ಸರೋವರಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹೀಗೆ ಹೋಗೋಕ್ಕಾಗಲಿಲ್ಲ ಅನ್ನೋರು ಮನೆಯಲ್ಲೇ ನೀವು ಸ್ನಾನ ಮಾಡೋ ನೀರಿಗೆ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಂದರೆ ಕರಿ ಎಳ್ಳು ಮತ್ತು ಹಾಗೆಯೇ ಗಂಗಾ ಜಲವನ್ನು ಬೆರೆಸಿ ನೀವು ಸ್ನಾನ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಸ್ವಲ್ಪ ಕರಿ ಎಳ್ಳು ಮತ್ತು ಗಂಗಾ ಜಲವನ್ನು ಬೆರೆಸಿ ನೀವು ಸ್ನಾನ ಮಾಡೋದ್ರಿಂದ ಮಾಡಿದ ಪಾಪಗಳೆಲ್ಲ ಕೊಳೆತು ರೋಗದಿಂದ ಮುಕ್ತಿ ಪಡಿತೀರಾ ಅಂತ ಹೇಳ್ಬೋದು. ಇನ್ನು ಮಕರ ಸಂಕ್ರಾಂತಿಯ ದಿನದಂದು ದಾನ ಮಾಡುವುದು ಕೂಡ ಬಹಳ ಮುಖ್ಯ. ಅಂದು ದಾನ ಮಾಡುವುದರಿಂದ ಎಲ್ಲ ಪಾಪಗಳು ಕೂಡ ದೂರ ಆಗ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮುಂಜಾನೆ ಬೇಗ ಎದ್ದು ಗಂಗಾ ಸ್ನಾನ ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಿದರೆ ಎಲ್ಲ ತೊಂದರೆಗಳು ದೂರ ಆಗ್ತವೆ. ಹೀಗೆ ಮಾಡೋದ್ರಿಂದ ಶನಿಯಿಂದ ಉಂಟಾಗುವ ಬಾಧೆಗಳು ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು.
ತಾಮ್ರದ ಬಟ್ಟಲಲ್ಲಿ ನೀವು ಗಂಗಾಜಲದಲ್ಲಿ ಕೆಂಪು ಹೂಗಳು, ಕೆಂಪು ಚಂದನ ಮತ್ತು ಎಳ್ಳನ್ನು ಹಾಕಿ ನೀವು ಓಂ ಸೂರ್ಯಾಯ ನಮಃ ಅಂತ ಪಠಣೆ ಮೂಲಕ ನೀವು ಸೂರ್ಯದೇವನಿಗೆ ಆರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ದಾನ ಅಂತ ಬಂದರೆ ಕರಿ ಎಳ್ಳು, ಬೆಲ್ಲದ ಸಾಮಗ್ರಿ, ಉಣ್ಣೆಯ ಬಟ್ಟೆ, ಹೊದಿಕೆಗಳನ್ನು ಕಷ್ಟದಲ್ಲಿರುವ ಬಡವರಿಗೆ ನೀವು ದಾನ ಮಾಡಬೇಕಾಗತ್ತೆ. ಇದರಿಂದ ಪುಣ್ಯ ಪ್ರಾಪ್ತಿ ಆಗುತ್ತೆ. ಹೀಗೆ ಮಾಡಿದರೆ ಸೂರ್ಯ ಮತ್ತು ಶನಿ ಇಬ್ಬರ ಆಶೀರ್ವಾದ ಕೂಡ ಸಿಗುತ್ತೆ. ಇನ್ನು ಮಕರ ಸಂಕ್ರಾಂತಿಯ ದಿನದಂದು ಎಳ್ಳು ಮತ್ತು ಬೆಲ್ಲವನ್ನು ತಿನ್ನಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸೂರ್ಯ ಮತ್ತು ಶನೇಶ್ವರ ದೇವರ ಆಶೀರ್ವಾದವನ್ನು ಪಡಿತೀರಿ. ಎಳ್ಳಿನಿಂದ ಮಾಡಿದ ವಸ್ತುಗಳನ್ನು ದಾನ ಮಾಡೋದ್ರಿಂದ ಶನಿಯ ಬಾಧೆ ಕೂಡ ದೂರ ಆಗುತ್ತೆ. ಇನ್ನು ಗಂಗೆಯಲ್ಲಿ ಸ್ನಾನ ಮಾಡಲು ಸಾಧ್ಯವಾಗದಿದ್ದರೆ ಸ್ನಾನದ ನೀರಿಗೆ ಗಂಗಾಜಲ ಸೇರಿಸಿ ಸ್ನಾನ ಮಾಡಿ ಸಾತ್ವಿಕ ಆಹಾರವನ್ನು ಮಾತ್ರ ತೆಗೆದುಕೊಳ್ಬೇಕಾಗತ್ತೆ. ಬಡವನಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿದರೆ ಒಳ್ಳೆಯದು. ಅಲ್ಲ ಸ್ನೇಹಿತರೆ, ಸಂಕ್ರಾಂತಿಯಂದು ತುಪ್ಪವನ್ನು ದಾನ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇನ್ನು ಅನ್ನ ವಸ್ತ್ರದಾನ ಮಾಡೋದ್ರಿಂದ ಒಳ್ಳೆಯ ಫಲ ಕೂಡ ಸಿಗುತ್ತೆ. ಇನ್ನು ಪಿತೃದೇವತೆಗಳನ್ನು ಸ್ಮರಿಸಿ ಇಂದು ತರ್ಪಣವನ್ನು ಅರ್ಪಿಸೋದ್ರಿಂದ, ಹೀಗೆ ಮಾಡೋದ್ರಿಂದ ಸ್ವರ್ಗ ಸಿಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಅವರ ಆಶೀರ್ವಾದ ಪಡೆದು ಒಳ್ಳೆಯದಾಗತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಿರುವಂಥ ಈ ಮಕರ ಸಂಕ್ರಾಂತಿ ನಮಗೆ ಸೋಮವಾರ ಹದಿನೈದನೇ ತಾರೀಕು ಬಂದಿದೆ. ಈ ದಿನ ನೀವು ದೇವಸ್ಥಾನಕ್ಕೆ ಅಂದರೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ನೀವು ಬಿಲ್ಪತ್ರೆಯನ್ನು ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಆ ದಿನ ನೀವು ಬೆಳಗ್ಗೆ ಆದರೂ ಹೋಗಿ, ಇಲ್ಲಾಂದರೆ ಸಾಯಂಕಾಲ ಆದರೂ ಹೋಗ್ಬೋದು. ಹೋಗಿ ನೀವು ಈಶ್ವರನಿಗೆ ಬಿಲ್ಪತ್ರೆಯನ್ನು ಅರ್ಪಿಸಲೇಬೇಕಾಗತ್ತೆ. ಈ ರೀತಿಯಾಗಿ ಅರ್ಪಣೆ ಮಾಡೋದ್ರಿಂದ ವರ್ಷ ಪೂರ್ತಿ ಸುಖ, ಸಂತೋಷ, ನೆಮ್ಮದಿಯ ಜೀವನ ನಡೆಸ್ಬೋದು ಸ್ನೇಹಿತರೆ. ಹಾಗಾಗಿ ಸಂಕ್ರಾಂತಿ ದಿನ ಯಾರೂ ಮಿಸ್ ಮಾಡಬೇಡಿ. ದೇವಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ಸ್ನಾನದ ನೀರಿಗೆ ಎಳ್ಳನ್ನು ಎಳ್ಳು ಮತ್ತು ಗಂಗಾಜಲವನ್ನು ಹಾಕಿ ಸ್ನಾನ ಮಾಡೋದಾಗಲಿ, ಅಥವಾ ದಾನ ಅಂತ ಬಂದರೆ ಉಣ್ಣೆ ಬಟ್ಟೆ ಹಾಕ್ಬೋದು, ಪಾತ್ರೆ ಹಾಕ್ಬೋದು, ಅಥವಾ ಸ್ವೀಟು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಅಥವಾ ಎಳ್ಳು ಬೆಲ್ಲ ಇದನ್ನೆಲ್ಲ ದಾನ ಕೊಡಲೇಬೇಕು. ಇದರಲ್ಲಿ ನೀವು ಯಾವುದಾಗುತ್ತೋ ಅದಾದರೂ ಒಂದಾದರೂ ದಾನ ಕೊಡಲೇಬೇಕಾಗತ್ತೆ. ಆ ದಿನ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಅಂದರೆ ಕಬ್ಬು. ಆ ದಿನ ಕಬ್ಬನ್ನು ತಂದು ದೇವರ ಮನೆಯಲ್ಲಿ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದನೂ ತುಂಬಾ ಒಳ್ಳೆಯದಾಗತ್ತೆ. ಇದರಲ್ಲ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ವಿಶೇಷತೆ. ಹಾಗಾಗಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.